ಕಚ್ಚುವುದು ಚೇಳಿನ ಗುಣ ಪ್ರೀತಿ ತೋರಿಸುವುದು ಮಾನವೀಯ ಗುಣ ಒಂದು ನದಿ ತೀರ ಪ್ರದೇಶ ಸುತ್ತಲೂ ಹಸಿರು ಗಿಡಮರಗಳು ಅದರ ಹಿಂದೆ ಎತ್ತರವಾದ ಶಿಖರಗಳಿಂದ ಕೂಡಿದ ಬೆಟ್ಟಗುಡ್ಡಗಳು ನೋಡಲು ಪ್ರಕೃತಿ ರಮಣೀಯವಾಗಿ ಕಾಣಿಸುತ್ತಿತ್ತು ಅಲ್ಲಿ ಒಂದು ಸ್ವಾಮೀಜಿ ಆಶ್ರಮವಿತ್ತು ಅಲ್ಲಿ ವಾಸವಾಗಿದ್ದ ಸ್ವಾಮೀಜಿ ನಿತ್ಯ ಮುಂಜಾನೆ ಎದ್ದು ನದಿಯಲ್ಲಿ ಸ್ನಾನ ಮಾಡಿ ಸಂಧ್ಯಾವಂದನೆ ಮಾಡುತ್ತಿದ್ದರು ಆಮೇಲೆ ತಪಸ್ಸಿನಲ್ಲಿ ತೊಡಗುತ್ತಿದ್ದರು ಹೀಗೆ ಒಂದು ದಿನ ಸ್ವಾಮೀಜಿ ಸಂಧ್ಯಾವಂದನೆ ಮಾಡಲು ಹೋಗುವ ವೇಳೆಯಲ್ಲಿ ಗಾಯಗೊಂಡ ಚೇಳೊಂದು ಮರದಿಂದ ಜಾರಿ ನದಿಯ ನೀರಿನೊಳಗೆ ಬಿತ್ತು ಆ ಚೇಳಿಗೆ ಈಜಲು ಬರುತ್ತಿರಲಿಲ್ಲ ಆದ್ದರಿಂದ ನೀರಿನಲ್ಲಿ ಮುಳುಗಿ ಮುಳುಗಿ ಮೇಲೆಳುತಿತ್ತು ಸ್ವಲ್ಪ ಹೊತ್ತಿನಲ್ಲೇ ಅದು ಆಯಾಸದಿಂದ ನೀರಿನಲ್ಲಿ ಸಂಪೂರ್ಣವಾಗಿ ಮುಳುಗಿ ಹೋಗುವಂತಿತ್ತು ಅದನ್ನು ಕಂಡು ಅನುಕಂಪಗೊಂಡ ಸ್ವಾಮೀಜಿ ಅದನ್ನು ನೀರಿನಿಂದ ಎತ್ತಿ ದಡದ ಮೇಲೆ ಬಿಡಲು ಮುಂದಾದರು ಚೇಳನ್ನು ಕೈಯಲ್ಲಿ ಹಿಡಿದು ಮೇಲೆತ್ತಿದ ಕೂಡಲೇ ಅದು ಕೈಯನ್ನು ಬಲವಾಗಿ ಕಚ್ಚಿತು ನೋವಿನಿಂದ ಕೈಯನ್ನು ಒದರಿದಾಗ ಚೇಳು ಮತ್ತೆ ನೀರಿನೊಳಗೆ ಬಿತ್ತು ಮತ್ತೆ ಅದು ನೀರಿನಲ್ಲಿ ಮುಳುಗಲು ಪ್ರಾರಂಭಿಸಿತು ಮತ್ತೊಮ್ಮೆ ಚೇಳನ್ನು ತನ್ನ ಕೈಯಿಂದ ಹಿಡಿದೆತ್ತಿ ದಡಕ್ಕೆ ಬಿಡುವಾಗ ಅದು ಪುನಃ ಕಚ್ಚಿತು ಸ್ವಾಮೀಜಿ ಕೈ ಒದರಿದಾಗ ಮರಳಿ ನೀರಿಗೆ ಬಿತ್ತು ಮತ್ತೆ ಆ ಚೇಳನ್ನು ಸಾವಿನಿಂದ ಪಾರು ಮಾಡಲು ಬಯಸಿದರು ಅದು ಪುನಃ ಕಚ್ಚಿತು ಈ ರೀತಿ ಹಲವು ಬಾರಿ ನಡೆಯಿತು ಚೇಳು ತನ್ನ ಕಚ್ಚುವ ಗುಣವನ್ನು ಬಿಡಲಿಲ್ಲ ಅದನ್ನು ಬದುಕಿಸುವ ಪ್ರಯತ್ನವನ್ನು ಸ್ವಾಮೀಜಿ ಬಿಡಲಿಲ್ಲ ದಡದಲ್ಲಿ ನಿಂತಿದ್ದ ಸ್ವಾಮೀಜಿ ಒಬ್ಬ ಶಿಷ್ಯನು ಇದನ್ನು ತುಂಬ ಹೊತ್ತಿನಿಂದ ಸುಮ್ಮನೆ ನೋಡುತ್ತಿದ್ದ ಅವನು ಸ್ವಾಮೀಜಿ ಕುರಿತು ಸ್ವಾಮೀಜಿ ಇದು ಚೇಳು ವಿಷಜಂತು ನೀವು ಪ್ರತಿ ಬಾರಿ ಅದನ್ನು ರಕ್ಷಿಸಲು ಪ್ರಯತ್ನಿಸಿದಾಗಲೂ ಅದು ನಿಮ್ಮನ್ನು ಕಚ್ಚುತ್ತದೆ ಆದ್ದರಿಂದ ಅದಕ್ಕೆ ಒಳ್ಳೆಯದನ್ನು ಮಾಡಿ ಫಲವಿಲ್ಲ ಅದನ್ನು ನದಿಯಲ್ಲೇ ಬಿಟ್ಟು ಬಿಡಿಯೇ ಎಂದ ಅದಕ್ಕೆ ಸ್ವಾಮೀಜಿ ನೀನು ಹೇಳುತ್ತಿರುವುದು ಸರಿ ಆದರೆ ಇದು ಧರ್ಮದ ಸ್ವರೂಪ ಕಚ್ಚುವುದು ಚೇಳಿನ ಗುಣ ಪ್ರೀತಿ ಮತ್ತು ಅನುಕಂಪ ತೋರಿಸುವುದು ಮಾನವೀಯ ಗುಣ ಎಂದು ಸ್ವಾಮೀಜಿ ಹೇಳಿದರು ಉತ್ತಮ ಮಾಹಿತಿಗಾಗಿ ಶಿವಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಧನ್ಯವಾದಗಳು